ಜಿಲ್ಲೆಗಳಲ್ಲಿ ನಮ್ಮ ಅರಣ್ಯವಾಸಿ ಜಾಥಾ ಮುಂದುವರಿಯುತ್ತೆ. ಈ ತಿಂಗಳ ಮೂವತ್ತರಲ್ಲಿ ಎಲ್ಲ ಕಾರ್ಯಕ್ರಮಗಳು ಕೂಡ ಸವಿಸ್ತಾರವಾಗಿ ನೆರವೇರ್ತಾ ಇದೆ.
ಕಾನೂನು ಜಾಗೃತವನ್ನು ಮಾಡಿ ಕಾನೂನಲ್ಲಾಗಲಿ ಅಥವಾ ಸರ್ಕ ಕೇಂದ್ರ ಸರ್ಕಾರದ ಆದೇಶಗಳಲ್ಲಾಗಲಿ ಎಲ್ಲೂ ನಿರ್ದಿಷ್ಟವಾದ ವೈಯಕ್ತಿಕ ದಾಖಲೆಗಳು ಅವಶ್ಯಕತೆ ಇದೆ ಹೇಳೋದನ್ನು ಎಲ್ಲೂ ಪ್ರಸ್ತಾಪಗಳಿಲ್ಲ. ಕಾನೂನುಬಾಹಿರವಾಗಿ ಮೂರು ತಲೆಮಾರಿನ ದಾಖಲೆಗಳು ಬೇಕು ಅಂತೇಳಿ ಕರ್ನಾಟಕದಲ್ಲಿ ಈ ಮಾನ್ಯತೆ ಮಾಡ್ತಿರೋದ್ರಿಂದ ಇವತ್ತು ಕರ್ನಾಟಕದಲ್ಲಿ ಕೇವಲ ಶೇಕಡ ಐದು ಬಿಂದು ಒಂದರಷ್ಟು ಅರ್ಜಿಗಳಿಗೆ ಮಾತ್ರ ಮಾನ್ಯತೆ ಸಿಕ್ಕಿದೆ. ಅದೇ ರೀತಿ ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಎಂಬತ್ತೈದು ಸಾವಿರದ ಏಳ್ನೂರ ಐವತ್ತೇಳು ಅರ್ಜಿಗಳಲ್ಲಿ ಅರವತ್ತೊಂಬತ್ತು ಸಾವಿರದ ಮುನ್ನೂರ ಮೂವತ್ತೇಳು ಅರ್ಜಿಗಳು ತಿರಸ್ಕಾರ ಆಗಿದೆ. ಕಾರಣ, ಪ್ರತಿಯೊಬ್ಬ ಅರಣ್ಯವಾಸಿಗಳು ಒಂದು ಸಾವಿರದ ಒಂಬೈನೂರ ಮೂವತ್ತು ಅಂದರೆ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವ ಪೂರ್ವದಿಂದ ದಾಖಲೆಗಳು ಅಪೇಕ್ಷೆ ಮಾಡುವುದು ಇದು ಕಾನೂನು ಬಾಹಿರ. ಹೀಗಾಗಿ ನಾನು ಕಾನೂನು ಜಾಗೃತ ಕಾರ್ಯಕ್ರಮದಲ್ಲಿ ಇಡೀ ರಾಜ್ಯದಂತ ಮೂರು ತಲೆಮಾರಿನ ದಾಖಲೆಗಳನ್ನು ಕೈಬಿಡಿ ಮತ್ತು ಸಾಂದರ್ಭಿಕ ದಾಖಲೆಯಡಿಯಲ್ಲಿ ಕಾನೂನಡಿಯಲ್ಲಿ ಕೊಡಲಿಕ್ಕೆ ಅವಕಾಶ ಇರುವ ಸಂದೇಶವನ್ನು ಸಾರಿಸಲಿಕ್ಕೆ ಈ ಅರಣ್ಯವಾಸಿಗಳ ಒಂದು ಜಾಗೃತ ಜಾಥಾವನ್ನು ನಾವು ಪ್ರಾರಂಭ ಮಾಡಿಕೊಂಡಿದ್ದೇವೆ.
ಜಿಲ್ಲೆಯಲ್ಲಿ ಇನ್ನು ಎಷ್ಟು ದಿವಸ ನಡೀತದೆ ಸರ್?
ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೂರ ಅರವತ್ತ್ ಮೂರು ಗ್ರಾಮ ಪಂಚಾಯಿತಿಯಲ್ಲಿ ಈ ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದರಂತೆ ಕರ್ನಾಟಕದ ಹದಿನಾರು ಜಿಲ್ಲೆಗಳಲ್ಲಿ ಈ ಜಾಥಾವನ್ನು ಸಂಚರಿಸ್ತಾ ಇದೆ. ಒಟ್ಟಾರೆಯಾಗಿ ಇಡೀ ಕರ್ನಾಟಕದಲ್ಲಿ ಸುಮಾರು ಐದು ನೂರು ಸ್ಥಳಗಳಲ್ಲಿ ಅರಣ್ಯವಾಸಿಗಳಿಗೆ ಸಂಗ್ರಹ ಮಾಡಿ ಕೂಡಿಸಿ ಅವರಿಗೆ ಕಾನೂನು ಜಾಗೃತ ಕೊಡೋ ಜೊತೆಯಲ್ಲಿ ಕಾನೂನು ಅಂಶದ ಕರಪತ್ರವನ್ನು ಸಹಿತ ಐದು ಲಕ್ಷ ಕರಪತ್ರವನ್ನು ಇವತ್ತು ರಾಜ್ಯದ ಹಂಚುವ ವಿಚಾರವನ್ನು ನಮ್ಮ ಹೋರಾಟಗಾರರ ವೇದಿಕೆ ತೀರ್ಮಾನ ಮಾಡಿದ ಹೇಳಿಕೆ ತುಂಬ ಸಂತೋಷವಾಗ್ತಾ ಇದೆ.